ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ರೀ. ಇವತ್ತ ನವರಾತ್ರಿಯ ಮೂರನೇ ದಿವಸದ ನೋಡ್ರಿ. ಮೂರನೇ ದಿವ್ಸಕ್ಕೆ ತಾಯಿ ದುರ್ಗಾ ದೇವಿಯ ಮೂರನೇ ಅವತಾರವಾದ ಚಂದ್ರಘಂಟ ದೇವಿಗೆ ಇವತ್ತ ಪೂಜೆ ಮಾಡ್ತೀವಿ. ಚಂದ್ರಘಂಟ ದೇವಿ ಮಹಿಮೆ ಮತ್ತು ಅವ್ರ ಹಿನ್ನೆಲೆ, ಅವ್ರ ಕತೆ ಮತ್ತು ತಾಯಿ ಮಂತ್ರ ಮತ್ತು ತಾಯಿ ನೈವೇದ್ಯ ಮತ್ತು ನಮ್ಮ ಮನೆಗಿನ ಪೂಜೆ ಎಲ್ಲ ಇವತ್ತಿನ ವಿಡಿಯೋದಾಗ ನೋಡ್ಕೊಂಬರೋರು ಬರ್ರಿ.
navratri ಮೂರನೇ ದಿನ ಅಕ್ಟೋಬರ್ ಐದು ಶನಿವಾರ ಬರ್ತಿದೆ ನೋಡ್ರಿ. ದುರ್ಗಾದೇವಿಯ ಮೂರನೇ ಅವತಾರವಾದ ಚಂದ್ರಘಂಟಾ ದೇವಿಗೆ ಈ ದಿನ ಅರ್ಪಿತವಾಗಿದೆ. ಚಂದ್ರಘಂಟಾ ದೇವಿಯ ರೂಪ. ದೇವಿ ಚಂದ್ರಘಂಟೆಯು ಚಿನ್ನದ ಮೈಬಣ್ಣ ಮತ್ತು ಹತ್ತು ತೋಳು ಹಾಗೂ ಮೂರು ಕಣ್ಣುಗಳನ್ನು ಹೊಂದಿದ್ದಾಳೆ. ಚಂದ್ರಘಂಟೆ ಯಾಕಾರದ ಚಂದ್ರನನ್ನು ಶಿರದಲ್ಲಿ ಧರಿಸಿದವಳಾಗಿದ್ದರಿಂದ ಈಕೆಯನ್ನು ಚಂದ್ರಘಂಟೆ ಎಂಬ ಹೆಸರು ಬಂದಿದೆ. ಈ ತಾಯಿಯನ್ನು ಚಂದ್ರಿಕಾ, ರಣಚಂಡಿ ಎಂದು ಕರೀತಾರ. ಇವಳ ಆರಾಧನೆಯಿಂದ ಸಂಪತ್ತು ಹಾಗೂ ಸಮೃದ್ಧಿಯನ್ನು ಪಡೆಯಬಹುದು. ಈಕೆಯ ಆಶೀರ್ವಾದದಿಂದ ಮನೆಯಲ್ಲಿ ಎಂದಿಗೂ ಆಹಾರದ ಕೊರತೆ ಇರುವುದಿಲ್ಲ ಎಂಬ ಎಂಬ ನಂಬಿಕೆ ಇದೆ ನೋಡ್ರಿ. ಚಂದ್ರಘಂಟಾ ದೇವಿಯ ಮಹತ್ವ. ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಯ ಪೂಜೆ ಮಾಡುವುದರಿಂದ ಮನಸ್ಸಿನಲ್ಲಿರುವ ಭಯವೆಲ್ಲ ದೂರವಾಗಿ ನಿವಾರಣೆಯಾಗಿ ಜೀವನದಲ್ಲಿ ಯಶಸ್ಸು ಸಾಧಿಸಬಹುದೆಂಬ ವಿಶ್ವಾಸ ಬೆಳೆಯುತ್ತ ಬೆಳೆಯುತ್ತದೆ. ಚಂದ್ರಘಂಟಾ ದೇವಿಯ ಮಸ್ತಕದಲ್ಲಿರುವ ಚಂದ್ರಘಂಟೆಯ ನಾದವು ಋಣಾತ್ಮಕ ಶಕ್ತಿ, ದುಷ್ಟಶಕ್ತಿಗಳ ದುಷ್ಟಶಕ್ತಿಗಳನ್ನೆಲ್ಲ ದೂರ ಮಾಡುವ ಹಾಗಾಗಿ ಚಂದ್ರಘಂಟೆಯ ಪೂಜೆಯನ್ನು ಮಾಡಿದರೆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳೆಲ್ಲ ದೂರವಾಗಿ ಮನೆ ಶುದ್ಧಿಯಾಗುತ್ತದೆ. ಯಾರ ಜೀವನದಲ್ಲಿ ಭರವಸೆಯನ್ನು ಕಳೆದುಕೊಂಡು ವ್ಯವಹಾರದಲ್ಲಿ ಹೊಸ ಹಾದಿಯನ್ನು ತುಳಿಯಲು ಇಚ್ಛಿಸುತ್ತಾರೋ ಅವರು ಚಂದ್ರಘಂಟೆಯ ಪೂಜೆ ಮಾಡಿದರೆ ಅವರು ಸಾಗುವ ದಾರಿಯಲ್ಲಿ ಬೆಳಕನ್ನು ಚೆಲ್ಲಿ ಯಶಸ್ಸಿನ ಮೆಟ್ಟಿಲ ಮೆಟ್ಟಿಲೇರಲು ಸಹಕರಿಸುತ್ತಾಳೆ ತಾಯಿ ಚಂದ್ರಘಂಟೆ. ಹೀಗಾಗಿ ನವರಾತ್ರಿ ಮೂರನೇ ದಿನ ಚಂದ್ರಘಂಟೆಯ ಪೂಜೆ ಮಾಡಿ ಮಾತೆಯ ಆಶೀರ್ವಾದ ಪಡೆದುಕೊಳ್ಳೋಣ ಬರ್ರಿ ಎಲ್ಲರೂ. ಚಂದ್ರಘಂಟಾ ದೇವಿಯ ಮಂತ್ರ. ಓಂ ದೇವಿ ಚಂದ್ರಘಂಟಾಯೈ ನಮಃ. ಪಿಂದಾಜ ಪ್ರವರಾರುಧ ಚಂದ್ರಕೋಪಸ್ತ್ರಕೈರ್ಯುತ ಪ್ರಸಾದಂ ತನುತೆ ಮಧ್ಯಮ ಚಂದ್ರಘಂಟತಿ ವಿಶ್ರುತ. ಚಂದ್ರಘಂಟೆಯ ಪ್ರಾರ್ಥನೆ. ಪಿಂದಾಜ ಪ್ರವರಾರುಧ ಚಂದ್ರಕೋಪಸ್ತ್ರಕೈರ್ಯುತ ಪ್ರಸಾದಂ ತನುತೆ ಮಧ್ಯಮ ಚಂದ್ರಘಂಟತಿ ವಿಶ್ರುತ.
ಚಂದ್ರಘಂಟಾ ದೇವಿಯ ಸ್ತೋತ್ರ. ಅಪಾದುದ್ಧಾರಿಣಿ ತ್ವಂ ಹಿ ಆದ್ಯಶಕ್ತಿಃ ಶುಭಪರಂ ಅನಿಮಾದಿ ಸಿದ್ಧಿಧಾತ್ರಿ ಚಂದ್ರಘಂಟೆ ಪ್ರಣಮಾಮ್ಯಹಂ. ಚಂದ್ರಮುಖಿ ಇಷ್ಟಧಾತ್ರಿ ಇಷ್ಟಂ ಮಂತ್ರ ಸ್ವರೂಪಿಣೀಂ ಧನಧಾತ್ರಿ ಆನಂದಧಾತ್ರಿ ಚಂದ್ರಘಂಟೆ ಪ್ರಣಮಾಮ್ಯಹಂ. ನಾನಾರೂಪಧಾರಿಣಿ ಇಚ್ಛಾಮಯಿ ಐಶ್ವರ್ಯದಾಯಿನಿಂ ಸೌಭಾಗ್ಯಾರೋಗ್ಯದಾಯಿನಿ ಚಂದ್ರಘಂಟೆ ಪ್ರಣಮಾಮ್ಯಹಂ. ಇಷ್ಟು ಹೇಳಿ ಪೂಜೆ ಮಾಡ್ಬೇಕು ನೋಡ್ರಿ. ಮತ್ತು ನಮ್ಮ ಮನೆಗೆ ಇವತ್ತು ಮೂರನೇ ದಿವಸದ ಪೂಜೆ, ದೇವಿ ಪೂಜೆ ಹ್ಯಾಂಗೆ ಮಾಡೀವಿ ನೋಡಂಬರ್ರಿ. ಮೊದಲು ದೇವಿ ಪ್ರಸಾದಕ್ಕೆ ಇವತ್ತು ಚಕೋಲಿ ಮಾಡೀನಿ ರೀ. ಸ್ವಲ್ಪ ಬೊಗಣ್ಯಾಗ ಎಣ್ಣೆ ಹಾಕಿ ಅದಕ್ಕೆ ಜೀರಿಗೆ ಸಾಸ್ವೆ ಹಾಕ್ಕೊಂಡು ಅದಕ್ಕೆ ಬೆಳ್ಳುಳ್ಳಿಲಿಂತ ಒಗ್ಗರಣೆ ಕೊಟ್ಕೊಂಡೀನಿ. ಒಗ್ಗರಣೆ ಸ್ವಲ್ಪ ಬೆಳ್ಳುಳ್ಳಿ ಗೋಲ್ಡನ್ ಕಲರ್ ಆಗೋದು, ಅರಿಶಿಣ, ಉಪ್ಪು, ಖಾರ ಅದರೊಳಗೆ ಹಾಕಿ ಸ್ವಲ್ಪ ನೀರು ಹಾಕಿ ಅದು ಕುದಿಲಿಕ್ಕೆ ಬಿಡ್ಬೇಕು ರೀ. ಹೆಸ್ರು ಬರೋದು ಮತ್ತು ಅದಕ್ಕೆ ಚಕೋಲಿ ಕಟ್ ಮಾಡಿ ಹಾಕಬೇಕು. ಚಕೋಲಿ ಮಾಡ್ಲಕ್ಕ ಗೋಧಿ ಹಿಟ್ಟು ನಾದ್ಕೊಂಡು ಇಟ್ಕೊಂಡೀನಿ. ಗೋಧಿ ಹಿಟ್ಟು ಸ್ವಲ್ಪ ಇದು ಗಟ್ಟಿಯಾಗಿ ನಾದ್ಕೋಬೇಕು. ನಾದ್ಕೊಂಡು ಚಪಾತಿ ಲಾಟ್ಸೋ ಥರನೇ ಲಾಟ್ಸಿ ಅದಕ್ಕೆ ಒಂದು ಕರ್ಜಿಕಾಯಿ ಮಾಡೋದು ಸ್ಪೂನ್ ಇರ್ತದೆ ನೋಡಿರಿ, ಆ ಸ್ಪೂನ್ ತೊಗೊಂಡು ಅದನ್ನು ಕಟ್ ಮಾಡ್ಕೊಂಡೀನಿ. ಹಿಂಗೆ ಚೌಕ ರೂಪದಾಗ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡೀನಿ ನೋಡಿರಿ. ಕಟ್ ಮಾಡ್ಕೊಂಡ್ರಿ ಒಂದೊಂದೇ ಪೀಸ್. ಅದೇನು ನಾವೀಗ ಒಗ್ಗರಣೆ ಕೊಟ್ಟಿದ್ದೀವಲ್ಲ ಅದು ಸ್ವಲ್ಪ ಕುದಿ ಬರೋದು, ಇದು ಅದು ಅದ್ರೊಳಗೆ ಹಾಕಬೇಕು. ಉಪ್ಪು ಖಾರ ಎಲ್ಲ ಅದ್ರಾಗೆ ಹಾಕಿಬಿಡ್ಬೇಕು. ಹಾಕಿ ಸ್ವಲ್ಪ ಮಸಾಲೆ ಹಾಕಿ ಅದರೊಳಗೆ ಇದೆಲ್ಲ ಕಟ್ ಮಾಡ್ಕೊಂಡು ಪೀಸೆಲ್ಲ ಅದರೊಳಗೆ ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ಕುದಿಲಾಕ ಬಿಟ್ರೆ ನಮ್ದು ಚಕೋಲಿ ರೆಡಿ ಆಯ್ತದ ರೀ. ಇವತ್ತು ತಾಯಿಗೆ ನಾನು ಮನೇಲಿ ಪೂಜೆಗೆ ಅಂಥೇಳಿ ಚಕೋಲಿ ನೈವೇದ್ಯ ಮಾಡ್ಲತ್ತೀನಿ. ಇವತ್ತು ಡೈಲಿ ಒಂದೊಂದು ಥರ ನೈವೇದ್ಯ ಮಾಡ್ತೀವಿ ರೀ. ತಾಯಿಗೆ ರೊಟ್ಟಿ ಪುಂಡಿ ಪಲ್ಯ ಅಂದ್ರೂ ಭಾಳ ಇಷ್ಟ. ಸ್ಪೆಷಲ್ಲಾಗಿ ದಸರಾ ಹಬ್ಬದಾಗ ರೊಟ್ಟಿ ಪುಂಡಿ ಪಲ್ಯನೂ ಮಾಡ್ತೀವಿ ನೋಡಿರಿ. ಜೋಳದ ರೊಟ್ಟಿ ಪುಂಡಿ ಪಲ್ಯ ಒಂದಿನ ಬೇರೆ ಬೇರೆ ಐಟಮ್ಸು ಮಾಡ್ತೀವಿ. ಚಕೋಲಿ ರೆಡಿ ಆಯ್ತು ನೋಡಿರಿ. ಇವತ್ತಿನ ನೈವೇದ್ಯ ಚಕೋಲಿ ಮಾಡೀನಿ, ಈ ಥರ ಬಂದದ. ನೈವೇದ್ಯ ಮಾಡಿ ಇಟ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ಪೂಜೆ ಮಾಡ್ಲಾಕ ಕುಂತೀನಿ. ಫಸ್ಟ ಎಲ್ಲ ಏನು ಮದ್ನ ಮದ್ನದ ದಾಣಿ ಇರ್ತಾವಲ್ಲ ಅದಕ್ಕೆಲ್ಲ ನೀರು ಹಾಕೋತೇವೆ ನೋಡಿರಿ. ಒಂದು ಸಣ್ಣದು ಬಟ್ಲು ತೊಗೊಂಡು ನೀರು ಹಾಕೋಬೇಕ್ರಿ. ದೊಡ್ಡದು ತೊಗೊಂಡ್ರೆ ಹಾಕೊಳಕ್ಕೆ ಬರಲ್ಲ. ಅದ್ರ ಕಡೆ ಸಣ್ಣ ಬಟ್ಲು ತೊಗೊಂಡು ಎಲ್ಲ ಕಡೆ ನೀರು ಹಾಕ್ಕೊಂಡು ಬರ್ತೀನಿ. ಸುತ್ತಮುತ್ತ ನೀರು ಹಾಕಬೇಕು. ಎಷ್ಟು ನೀರು ಚಲೋ ಹಾಕ್ರೆ ಅಷ್ಟು ಮೊಳಕೆ ಬರ್ತಾವೆ. ಸುತ್ತಮುತ್ತ ನೀರು ಹಾಕಿದ ಮೇಲೆ ಮತ್ತು ಏನು ಗಂಧ ಮತ್ತು ಅರಿಶಿಣ ತೇಯ್ದಿಟ್ಟಿರ್ತಿ ಇಡ್ತೀನಲ್ಲ, ಅದನ್ನು ಹಚ್ಕೋತಾ ಬರ್ತೀನಿ. ಎಲ್ಲಕ್ಕೆ ಹಚ್ಚಬೇಕು. ಡೈಲಿ ಪ್ರತಿ ಸಲ ಪೂಜೆ ಮಾಡಿದಾಗಲೂ ಹಚ್ಚಬೇಕು. ಮುಂಜಾನೆ ಸಂಜೆಗೆ ಎರಡು ಟೈಮ್ ಭೀ ದಸರಾ ಟೈಮ್ನಾಗ ಪೂಜೆ ಮಾಡ್ತೀವಿ. ಮುಂಜಾನೆ ಬೇರೆ ನೈವೇದ್ಯ, ಸಂಜೆಗೆ ಬೇರೆ ನೈವೇದ್ಯ. ಸಂಜೆಗೆ ಒಣ ನೈವೇದ್ಯ ಅಂತ ಮಾಡ್ತೀವಿ. ಹೊಸದು ಏನು ಬರ್ತದಲ್ಲ ಹೊಲದ ಹೊಸ ರಾಶಿ ಅಂಥೇಳಿ, ಹೆಸರಾಗಿರ್ಬೋದು, ಉದ್ದಾಗಿರ್ಬೋದು, ಎಳ್ಳು ಇವೆಲ್ಲ ನೈವೇದ್ಯ ರಾತ್ರಿಗೆ ಮಾಡ್ತೀವಿ. ಮುಂಜಾನೆ ಏನದ ಪ್ರಸಾದ ಮಾಡ್ಕೋತೀವಿ. ಕುಂಕುಮ, ಅರಿಶಿಣ, ಗಂಧ ಹಚ್ಚಾಯಿತು. ಈಗ ಹೂವು ಎಲ್ಲ ಏರ್ಸ್ಕೊಲತ್ತೀನಿ ದೇವ್ರಿಗೆ. ಮುಂಜಾನೆ ಸಂಜೆಗೆ ಮಡಿಯಾಗಿ ಎರಡು ಟೈಮ್ ಕೂಡ ಪೂಜೆ ಮಾಡ್ಕೋತೀವಿ ನೋಡ್ರಿ. ಧೂಪ ಹಾಕ್ಲತ್ತೀನಿ. ಇದು ಸ್ವಲ್ಪ ಇದ್ದಲು ತೊಗೊಂಡು ಅದಕ್ಕೆ ಬೆಂಕಿ ಮಾಡಿ ಅದನ್ನು ಹಾಕೋತೀವಿ ನೋಡ್ರಿ. ಊದು ಅಂತಾರಲ್ಲ, ಅದು ಊದು ಹಾಕೋತೀವಿ. ಸ್ಪೆಷಲ್ ದಸರಾ ಟೈಮಲ್ಲಿ ಈ ಊದನ್ನು ದೇವಿಗೆ ಹಾಕ್ತೀವಿ. ಮನೆಯಲ್ಲಿ ಈ ಊದಿನ ಸ್ಮೆಲ್ಲೆಲ್ಲ ಹೋಗಬೇಕಂತ, ನೆಗೆಟಿವ್ ಎನರ್ಜಿ ಅನ್ನೋದು ಇರೋದಿಲ್ಲ ಅಂತ ನಮ್ಮ ಹಿರಿಯರು ಹೇಳ್ಕೊತಾ ಬಂದಿರು ನೋಡ್ರಿ. ಊದು ಊದು ಕಡ್ಡಿ ಹಚ್ಚಿದ ಮ್ಯಾಲ ಮತ್ತು ನೈವೇದ್ಯ ಇಟ್ಟು ನೀರು ಸಮರ್ಪಣೆ ಮಾಡಿ ನೈವೇದ್ಯ ಮಾಡಿ ಘಂಟೆನಾದ ಮಾಡ್ಲತ್ತೀನಿ. ಘಂಟೆ ಬಾರ್ಸಾಗಿದ್ಮೇಲೆ ಪೂಜೆ ಸಂಪೂರ್ಣ ಆಯಿತು. ಆಮೇಲೆ ಆರತಿ ಮಾಡ್ಕೋತೀನಿ. ಆರತಿ ಕರ್ಪೂರ ಮಾಡ್ಕೊಂಡ್ಮೇಲೆ ಪೂಜೆ ಪೂರ್ತಿ ಆಗ್ತದೆ ನೋಡ್ರಿ. ಡೈಲಿ ಇದೇ ಥರ ಮಾಡ್ತೀವಿ. ಮುಂಜಾನೆ ಸಂಜೆಗೆ ಎರಡು ಟೈಮ್ ಮಾಡ್ತೀವಿ ನೋಡ್ರಿ ಪೂಜೆ. ನಮ್ಮ ತಾಯಿಯವರು ಪೂಜಾ ಪೂಜೆ ಮಾಡಿ ಅವರು ಆರತಿ ಬೆಳ್ಕೊಳತ್ತಾರೆ ನಮ್ಮ ಮಮ್ಮಿಯವರು. ಮಲೆ ಮನೆಯಲ್ಲಿ ಎಲ್ಲರೂ ಕೂಡ ಪೂಜೆ ಮಾಡಿ ಆರತಿ ಮಾಡಬೇಕು ತಾಯಿಗೆ. ಸ್ವಲ್ಪ ಎಣ್ಣೆ ಹಾಕಿ ಮತ್ತು ದೀಪ ಹೆಂಗದ ಅಂಥೇಳಿ ಎಲ್ಲ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಮತ್ತು ಹಾಗೆ ಉರಿಲಾಗ ಬಿಡಬೇಕು. ಇವತ್ತು ಮೂರನೇ ಅದ, ಮೂರನೇ ದಿನ ಅದ ನೋಡ್ರಿ. navratri ಮೂರನೇ ದಿನ. ಮೊಳಕೆ ಹ್ಯಾಂಗೆ ಹೊಂಟಾವ ನೋಡ್ರಿ ಅಕು. ಜೋಳದ ತೆನಿಗೆಲ್ಲ ಮೊಳಕೆ ಹ್ಯಾಂಗೆ ಹೊಂಟಾವ ನೋಡ್ರಿ. ಸ್ವಲ್ಪ ಸ್ವಲ್ಪ ಮೊಳಕೆ ಹೊಂಟಾವ್ರಿ, ಒಂದೊಂದಕ್ಕೆ ಮೊಳಕೆ ಹೊಂಟಾವ. ಈಗ ಒಂಬತ್ತು ದಿನ ಪೂಜೆ ಮಾಡ್ತೀವಲ್ಲ, ಒಂಬತ್ತು ದಿನಾನು ಪೂರ್ತಿ ಹೈಟಾಗಿ ಬಂದಿರ್ತಾವ ಮೊಳಕೆ. ಗ್ರೀನ್ ಕಲರಾಗಿ ನೋಡ್ಲಿಕ್ಕೆ ಎಷ್ಟು ಚಲೋ ಅನಿಸ್ತದ ಅಷ್ಟು ಚಲೋ ಅನಿಸ್ತದ ನೋಡ್ರಿ. ಜೋಳದ ತೆನಿಗೆಲ್ಲ ಹ್ಯಾಂಗೆ ಮೊಳಕೆ ಬಂದ ನೋಡ್ರಿ, ಸಣ್ಣ ಸಣ್ಣದಾಗಿ. ಇವತ್ತಿಗೆ ಮೂರು ದಿವಸ ಆಯ್ತಲ್ಲ, ನೀರು ಮಣ್ಣು ಹಾ ಚಲೋ ಹಾಕಿದ್ವಲ್ಲ, ಅದಕ್ಕಾಗಿ ಮೊಳಕೆ ಚಲೋ ಹೊಂಟಾವ ನೋಡ್ರಿ. ಎಷ್ಟು ಚಲೋ ಹೊಂಟಾವ ನೋಡ್ರಿ ಮಣ್ಣಿನಾಗ ಮೊಳಕೆ. ಒಂಬತ್ತು ದಿವ್ಸ ತನಕ ಗ್ರೀನ್ ಕಲರ್ ಆಗಿ ಚಲೋ ಆಗಿ ಬರ್ತಾವೆ ರೀ. ಮೂರನೇ ದಿವಸದ ಘಂಟಾದೇವಿಯ ಪೂಜಾ ಹಿಂಗೆ ಮಾಡೀನಿ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ, ನನ್ನ ಚಾನಲ್ ಸಪೋರ್ಟ್ ಮಾಡಿರಿ. ಜ ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಕೃಷ್ಣ.